ಎಲ್ಲ ಬಿಗ್ ಬಾಸ್ ಮಂದಿಗೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೇನು ನಿನ್ನೆ ನಡೆದಿರಂತಹ ಪ್ರೋಗ್ರಾಮ್ ಬಗ್ಗೆ ಹೇಳೋದಾದ್ರೆ shishir ಹಾಗೂ ಚೈತ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ರೊಚ್ಚಿಗೆದ್ದು ಬಿಟ್ಟಾರೆ ನಮ್ಮ shishir ಅವರು ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಚೈತ್ರ ಅವರು ಕುತಂತ್ರ ಮಾಡಿ ಸುಳ್ಳು ಹೇಳಿ ಒಂದ್ ರೀತಿ ದೊಡ್ಡ ಪ್ರಮಾಣದ ನಾಟಕ ಅಂತ ಹೇಳ್ಬೋದು ಅವ್ರು ಮಾಡಿರುವಂತದ್ದು. ಅದಕ್ಕೋಸ್ಕರನೇ shishir ಅವರಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಯಾಕಪ್ಪ ಅಂತಂದ್ರೆ ನನ್ನ ಆಟನ್ನ ಬಿಟ್ಟು ಕೊಟ್ಟು ಅವರಿಗೆ ಮುಂದಕ್ಕೆ ಕಳ್ಸೋಕೆ ನಾನು ಹೋದ್ರೆ ಅವರು ನನಗೆ ಒಂದ್ ರೀತಿ ನಾಟಕ ಮಾಡಿ ನನಗೆ ಒಂದ್ ರೀತಿ ಚೂರಿ ಆಗ್ಬಿಟ್ರು ಅಂತ ಆ ಒಂದು ಡೈಲಾಗ್ ಹೇಳಲಾರ್ದಂಗ ಸಿಟ್ಟಿಗೆ ಎದ್ಬಿಟ್ರು ಅಂತ ಹೇಳ್ಬೋದು. ಇನ್ನು ನಿನ್ನೆ ಕೊಟ್ಟಿರುವಂತಹ ಬಿಗ್ ಬಾಸ್ ಒಂದು ಆಫರ್ ಏನಪ್ಪಾ ಅಂತಂದ್ರೆ 5 ಜನ ಅಂದ್ರೆ 5 ಜೋಡಿಗಳಿಗೆ ಒಂದು ಆಫರ್ ಕೊಡ್ತಾರೆ ಬಿಗ್ ಬಾಸ್. ಅದೇನಪ್ಪಾ ಅಂತಂದ್ರೆ ನಿಮ್ಮ ಪಾರ್ಟ್ನರ್ನ ಬಿಟ್ಟು ನೀವು trivikram ಅವ್ರಿಗೆ ಜೋಡಿ ಆಗೋಕೆ ಇಷ್ಟಪಡ್ತೀರಿ ಅಂತ ಕೇಳಿದಾಗ 5 ಜೋಡಿಯಲ್ಲಿ ಒಂದು ಜೋಡಿ ಮಾತ್ರ ಬೇಡ ಬಿಗ್ ಬಾಸ್, ನಾನು ನಮ್ಮ ಪಾರ್ಟ್ನರೇ ಕರೆಕ್ಟ್ ಆಗಿದ್ದಾರೆ ಅಂತಂದು ಐಶ್ವರ್ಯ ಧರ್ಮ ಅವರಿಗೆ ಹೇಳ್ತಾರೆ. ಅಂದ್ರೆ ಧರ್ಮ ಕರೆಕ್ಟ್ ಆಗಿ ಇದ್ದಾರೆ, ನಮಗೆ ಬೇಡ ಅಂತಂತಂದು. ಬಟ್ ಆದ್ರೆ ಇನ್ನ ಉಳಿದ 4 ಜೋಡಿಗಳು ಬೇಡ ಬಿಗ್ ಬಾಸ್, ನಾನು ಈ ಪಾರ್ಟ್ನರ್ ನನ್ಗೆ ಬೇಕಾಗಿಲ್ಲ, ನಾನು trivikram ಅವ್ರ ಜೊತೆಗೆ ಹೋಗ್ತೀವಿ ಅಂತ ಅಂದಾಗ ಎಷ್ಟು ಮಟ್ಟಿಗೆ ಆ ಒಂದು ಪಾರ್ಟ್ನರ್ಗೆ ಕೋಪ ಬಂದಿರಬಾರ್ದು ಅಲ್ವಾ? ಅಷ್ಟ್ರ ಮಟ್ಟಿಗೆ ಅವರು ಎಫರ್ಟ್ ಹಾಕಿ ತುಂಬಾ ಆಟ ಆಡಿ ಅಷ್ಟೆಲ್ಲ ಮಾಡಿದ್ಮೇಲೆ ಇವರು ಬೇಡ ಬಿಗ್ ಬಾಸ್ ನಮ್ಗೆ ಈ ಪಾರ್ಟ್ನರ್ ಸರಿ ಇಲ್ಲ ಅಂತಂದಾಗ ಯಾರಿಗಾದ್ರೂ ಕೋಪ ಬಂದೇ ಬರುತ್ತೆ ಅಲ್ವಾ? ಬಟ್ ಆದ್ರೆ ಇಲ್ಲಿ ಮ್ಯಾಟರ್ ಆಗೋದು ಚೈತ್ರ ಕುಂದಾಪುರ ಅವ್ರಿಗೆ. ಯಾಕಪ್ಪ ಅಂತಂದ್ರೆ shishir ಅವರು ಅವ್ರ ಆಟನ್ನ ಬಿಟ್ಟುಕೊಟ್ಟು ಅವರು ನಾಮಿನೇಷನ್ ಆಗಿದ್ರು, ಅದಕ್ಕೋಸ್ಕರನೇ. ಇನ್ನು ಮಂಜು ಅವರು ವಿಷಯಕ್ಕೆ ಬರೋದಾದ್ರೆ ಅವರು ಯಾವ್ದಾವ್ದೋ ಜಗಳಕ್ಕೆ ತೂರ್ಕೊಂಡ್ ಬಂದು ಮಧ್ಯದಲ್ಲಿ ಬಂದು ಜಗಳ ಆಡ್ತಾರೆ. ಅಂತದ್ರಲ್ಲಿ ನಿನ್ನೆ ನಡೆದಿರುವಂತಹ ಒಂದು ಘಟನೆ ಅಂತ ಹೇಳಿದ್ರೆ ಅವ್ರಂತರೂ ರೊಚ್ಚಿಗೆ ಎದ್ಬಿಡ್ತಾರೆ ನನಗನ್ಸಿದ ಮಟ್ಟಿಗೆ. ಅವರು ಹೆಂಗಪ್ಪ ಅಂತಂದ್ರೆ ಹರಿಯೋ ಬೆಂಕಿಗೆ ತುಪ್ಪ ಹಾಕೋ ರೇಂಜಿಗೆ ಇರ್ತಾರೆ. ಅಂತದ್ರಲ್ಲಿ ಅವ್ರಿಗೆ ಒಂದ್ ರೀತಿ ಕೈ ಕೊಟ್ಟಂಗ ಆಗತ್ತೆ ಅಂದ್ರೆ ಇನ್ನು ಅವರು ಸುಮ್ನೆ ಬಿಡ್ತಾರ ಇವತ್ತು? shishir ಹಾಗೂ ಮಂಜು ಅವರು ಇವತ್ತಂತರೂ ರೊಚ್ಚಿಗೆದ್ದಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ರೊಚ್ಚಿಗೆದ್ದಾರ ಅಂತಂದ್ರೆ ಅದು ಹೇಳಕ್ ಹೋಗ್ಬಾರ್ದು. ಈ ಒಂದು ಇವತ್ತಿನ ಪ್ರೋಗ್ರಾಮ್ ನೋಡೋದಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ನನಗನ್ಸಿದ ಮಟ್ಟಿಗೆ ಒಂದು 10 ನಿಮಿಷ ಇರ್ಬೋದು ಅಷ್ಟೇ. ಆ ಒಂದು ಪ್ರೋಮೋದಲ್ಲಿ ಭಯಂಕರ ರೀತಿ ತೋರಿಸ್ತಾರೆ, ನೋಡೋದು ಬಾಕಿ ಇದೆ. ಬಟ್ ಆದ್ರೆ ಹೇಳೋದೇ ವಿಷಯ ಏನಪ್ಪಾ ಅಂತಂದ್ರೆ ಚೈತ್ರ ಕುಂದಾಪುರ ಅವ್ರು ಮಾಡಿದ್ದು 100% ತಪ್ಪು ಅಲ್ವಾ? ಓಕೆ ಸ್ನೇಹಿತರೆ, ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಏನೆಲ್ಲ ನಡೆಯುತ್ತೆ, ಎಷ್ಟು ಮಟ್ಟಿಗೆ ಜಗಳ ಆಗುತ್ತೆ ಅಂತ ಕಾದು ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಸಿಗೋಣ, ಬಾಯ್.